ಕೋಲಾರದಲ್ಲಿ ಮಹಾಶಕ್ತಿ ಕೇಂದ್ರ ಅಧ್ಯಕ್ಷ ರಾಜೇಂದ್ರ ಗೌಡ ನೇತೃತ್ವದಲ್ಲಿ ಹುತ್ತೂರು ಹೋಬಳಿ ಕಾರ್ಯಕರ್ತರಿಂದ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ bjp ಸ್ಥಳೀಯ ನಾಯಕರ ವಿರುದ್ಧ ಕಾರ್ಯಕರ್ತರು ಕಡೆಗಣನೆ ಆರೋಪ ಮಾಡಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಪಕ್ಷದ ನಾಯಕರು ಚುನಾವಣೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿ ನೀಡುತ್ತಿಲ್ಲ, ಸಭೆಗಳಿಗೆ ಕರೆಯುತ್ತಿಲ್ಲ, ಹೆಸರಿಗೆ ಮಾತ್ರ ಪದಾಧಿಕಾರಿಗಳು ಆಯ್ಕೆ ಮಾಡಿದ್ದಾರೆ, ಚುನಾವಣೆಗೆ ಬಳಸಿಕೊಳ್ಳುತ್ತಿಲ್ಲ. ಕಾರ್ಯಕರ್ತರ ಕಡೆಗಣನೆ ಮುಂದುವರೆದರೆ ರಾಜ್ಯ bjp ಅಧ್ಯಕ್ಷರಲ್ಲಿ ದೂರು ನೀಡುವುದಾಗಿ ಕಾರ್ಯಕರ್ತರು 2 ದಿನ ಗಡುವು ನೀಡಿದ್ದು, ಅಧ್ಯಕ್ಷ ವೇಣುಗೋಪಾಲ ಹಾಗೂ ಸಂಸದ ಎಸ್ ಮುನಿಸ್ವಾಮಿ ಮತ್ತು ಸ್ಥಳೀಯ ನಾಯಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕೋಲಾರ ವಿಧಾನಸಭಾ ಬಂಗಾರಪೇಟೆ ವಿಧಾನಕ್ಕೆ ಸೇರುತ್ತೆ. ಇನ್ನು ತಾಲೂಕು ಮಾಡಿದ ತಾಲೂಕು ಲೆಕ್ಕದಲ್ಲಿ ಬಂದಾಗ ನಾವು ಕೋಲಾರ ತಾಲೂಕು ಸೇರ್ತೀವಿ. ಆದ ಕಾರಣ ಈ ಬಂಗಾರಪೇಟೆಯ ರಾಜಕೀಯವಾಗಿ ಎಲೆಕ್ಷನ್ಸ್ ಬಂದಾಗ ಮಾತ್ರನೇ ಉತ್ತರ ಹೋಬಳಿನ ಜ್ಞಾಪಕ ಮಾಡ್ಕೊಂತಂತ ನಾಯಕರಿದ್ದಾರೆ ನಮ್ಮ ಬಂಗಾರಪೇಟೆ ಕ್ಷೇತ್ರದಲ್ಲಿ. ಅದು ಮೂಲ ಬಿಜೆಪಿಗರನ್ನ ಇನ್ನೇನು ಎಲೆಕ್ಷನ್ ಇನ್ನೊಂದು ವಾರ 15 ದಿನ ಇದ್ದಂತ ಮಾತ್ರನೇ ಮಾತಾಡ್ತಾರೆ, ಕಷ್ಟ ಸುಖ ವಿಚಾರ್ತಾರೆ. ಪ್ರತಿ ಹಳ್ಳಿಯಲ್ಲಿ ಒಬ್ಬ ಕಾರ್ಯಕರ್ತ, ಒಬ್ಬ ಪ್ರೆಸೆಂಟ್ MLA ಇರ್ತಕ್ಕಂಥ ಕಾರ್ಯಕರ್ತರ ವಿರುದ್ಧ ನಿಂತು ಒಂದು ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರಾಗಿ ನಿಂತ್ಕೊಂಡು ಕೇಸುಗಳು ಹಾಸ್ಕೊಂಡು ಕೋರ್ಟು ಕಚೇರಿ ಅಲ್ತ್ಕೊಂಡು ಎಲ್ಲಾ ಕೆಲಸ ಮಾಡ್ತಿದ್ರು ಸಹ ಕಡೆಗಣಿಸ್ಬಿಟ್ಟಿದ್ರು ತುಂಬಾ. ಆದ್ರೂ ಈಗ ವಲಸಿಗರು ಯಾರು ಇರ್ತಕ್ಕಂತಾರೆ ಅವ್ರನ್ನ ಮಾತ್ರ ಜೊತೆಯಲ್ಲಿ ಇಟ್ಕೊಂಡು ಓಡಾಡ್ಕೊಂಡು ಪಕ್ಷ ಸಂಘಟನೆಗೆ ಇದು ಮಾಡ್ತಿದ್ದಾರೆ. ಈ ಮೂಲ ಬಿಜೆಪಿಗರನ್ನ ಕಡೆಗಣಿಸೋದ್ರಿಂದ ನಾವು ಇಲ್ಲಿ ಇವತ್ತು ಏನು ಪೂರ್ವಭಾವಿ ಸಭೆ ಸೇರಿದ್ರಿ, ಮೂಲ ಬಿಜೆಪಿಯವ್ರಿಗೆ ಯಾರಿಗೂ ಮೋಸ ಆಗ್ಬಾರ್ದು, ಯಾರಿಗೂ ನೋವಾಗ್ಬಾರ್ದು, ಯಾರು ಮೂಲ ಬಿಜೆಪಿಗರಿಗೆ ಅಂತ ಹೇಳ್ಬಿಟ್ಟು ಇವತ್ತು ನಾವು ಪೂರ್ವಭಾವಿ ಸಭೆ ಕರೆದಿದ್ರಿ. ಪೂರ್ವಭಾವಿ ಸಭೆ ಮುಖಾಂತರ ಭಾನುವಾರ, ಇದೇ ಭಾನುವಾರ ನಾವು ದೊಡ್ಡ ಮಟ್ಟದಲ್ಲಿ ಇಡೀ ಹೋಬಳಿ ಪೂರ್ತಿ ಇನ್ನು ಸುಮಾರು 200ರಿಂದ 250 ಜನ ಸೇರಿ ಮೂಲ ಬಿಜೆಪಿಗರು ಮೋದಿನ ಮತ್ತೊಮ್ಮೆ ಪ್ರಧಾನಿ ಮಾಡುವಕ್ಕೆ ನಮ್ಮ ಶಕ್ತಿ ಮೀರಿ ಎಷ್ಟು ಕೆಲಸ ಮಾಡಬೇಕು ಅಂತ ಅಷ್ಟು ಕೆಲಸ ನಾವು ಮಾಡ್ತೀರಿ.
ಬರೀ ನಮ್ಮ ಏನು ಮುಖಂಡರಿದ್ದಾರೆ, BJP ಮುಖಂಡರು, ಬೇರೆ ಯಾರು ವಿರುದ್ಧನೂ ಇಲ್ಲ. ನಮ್ಮ BJP ಮುಖಂಡರು, ನಮ್ಮ ಉತ್ತೂರು ಹೋಬಳಿ ಕಾರ್ಯಕರ್ತರು ಏನಿದ್ದಾರೆ, ಶ್ರಮಿಸಿ 18-20 ವರ್ಷದಿಂದ ಏನು ದುಡ್ಕೊಂಬಂದಿದ್ದೀವಿ, ಅವ್ರನ್ನ ಯಾರು ಗುರುಸ್ತಾ ಇಲ್ಲ. ಅವ್ರಿಗೇನು ವೋಟ್ ಟೈಮಲ್ಲಿ MLA election ಇಲ್ಲ ಬೇರೆ ಯಾವುದನ್ನ ಎಲೆಕ್ಷನ್ ಬಂದಾಗ ಮಾತ್ರ ನಾವು ಅವಶ್ಯಕತೆ ಇದೆ. ಬೇರೆ ಯಾವುದೇ ಆಗಲಿ ಇವತ್ತುವರೆಗೂ ಪೂರ್ವ ಸಭೆಗಳಿಗಾಗಲಿ ಇಲ್ಲ ಏನಾದರೂ ಮೀಟಿಂಗ್ ಇದೆ ಯಾವುದಕ್ಕೂ ಕರೆಯೋದಿಲ್ಲ, ಇನ್ನೊಂದಿಲ್ಲ, ಇಂಟಿಮೇಷನ್ ಇರಲ್ಲ. ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಾರೆ. ಪದಾಧಿಕಾರಿಗಳನ್ನ ಎಲ್ಲೋ ಒಂದು ಮೂಲೆಯಲ್ಲಿ ಯಾವುದೋ ಒಂದು ಅವ್ರ ರೆಸಾರ್ಟ್ಗಳಲ್ಲೋ ಇಲ್ಲ ಬೇರೆ ಏನಾದರೂ ಮನೆಗಳಲ್ಲೋ ಕೂತ್ಕೊಂಡು ಅವ್ರ ಪಾಡ್ಗವರು ಅವ್ರಿಗೆ ಯಾರು ಬಕೆಟ್ ಹಿಡಿತಾರೆ ಅಂಥವ್ರಿಗೆ ಮಾತ್ರ ಸ್ಥಾನಗಳು ಕೊಡ್ತಾರೆ. ನಾವಿಲ್ಲಿ ಮೂಲ ನಾವು ದುಡ್ಕೊಂಬರ್ತಾ ಇರೋರು ನಾವೇನು ಮಾಡಬೇಕು? ಈ ಥರ ಇದೆ. ಇಲ್ಲಿ ಬಂದಿರೋಂಥ ಕಾರ್ಯಕರ್ತರು ಯಾರೂ ಅಷ್ಟು ಲೋ ಲೆವೆಲಿಂದ ಬಂದಿರೋದು, ದುಡ್ಕೊಂಬಂದಿರೋದು. ಒಂದು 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 ಊರಲ್ಲಿ 10 ಓಟ್ ಹಾಕದೆ ಅಂತ ಕೆಪಾಸಿಟಿ ಇಲ್ಲದೆ ಇರೋಂಥವನಿಗೆ ಕಾರ್ಯಕರ್ತನ ಕರ್ಕೊಂಡೋಗಿ ಒಂದು ಪದಾಧಿಕಾರಿ ಮಾಡ್ತಾರೆ. ಇಲ್ಲಿ 150-200 ಓಟ್ ಹಾಕೋಂಥವ್ರನ್ನ ಕಡೆಗಣಿಸ್ಬಿಟ್ಟಿದ್ದಾರೆ. ಈ ಥರ ಆಗಬಾರ್ದು. ನಮ್ಮ ವೇಣುಗೋಪಾಲ್ ಸರ್ ಏನಿದ್ದಾರೆ ನಮ್ಮ ಜಿಲ್ಲಾಧ್ಯಕ್ಷರು, ಆ ಜಿಲ್ಲಾಧ್ಯಕ್ಷರಿಗೆ ನಾವು ಯಾರು ಅಂತಲೇ ಗೊತ್ತಿರಲ್ಲ. ನಾವೇನಿದ್ದೀರಿ ಇಲ್ಲಿ ಕಾರ್ಯಕರ್ತರು, ಇವ್ರು ಯಾವ ಹೋಬ್ಳಿ ಅವರು ಏನಂತ ಇವತ್ತವರೆಗೂ ಗೊತ್ತಿಲ್ಲ.
ಹಂಗಾಗಿ ನಮ್ಮ ಕಾರ್ಯಕರ್ತನ ಗುರ್ಸ್ಬೇಕು ಮೇಯ್ನು.
ನಾಳೆ ದೇವನಹಳ್ಳಿ ಆಹ್ವಾನ ಬಂದಿದೆ.
ಹಿಂಗೆ ಹೋಗ್ತಾ ಇದ್ರೆ ಪಕ್ಷ ಕ್ಷೀಣಿಸ್ತಾ ಹೋಗುತ್ತೆ ಹೊರತು ಬೆಳೆಯಲ್ಲ.